ಕುತೂಹಲ ಇದ್ದೇ ಇದೆ. ಆ ಕುತೂಹಲವನ್ನ ಒಂದು ವಿಶೇಷವಾದ ವಿಟಿ ಇದೆ, ಆ ವಿಟಿ ನೋಡೋದ್ರ ಮೂಲಕ ಅದನ್ನ ತೀರಿಸಿಕೊಳ್ಳೋಣ. ಸ್ಪೆಷಲ್ ಅವಾರ್ಡ್ ಅನ್ನ ಪಡೆದುಕೊಳ್ತಾ ಇರುವವರ ಆ
ಎದುರಿಸಿ ಗೆದ್ದ ಇತಿಹಾಸ ನರೇಂದ್ರ ಸ್ವಾಮಿ ಅವರದ್ದು. ಆಗ ಇವರನ್ನ ರಕ್ಷಿಸಿದ್ದು ಅಂಬೇಡ್ಕರ್ ಕೊಟ್ಟು ಹೋಗಿದ್ದ ಸಂವಿಧಾನ ಎಂಬ ಪ್ರಬಲ ಅಸ್ತ್ರ. ತದನಂತರ ಮತ್ತೆ ಕಾಂಗ್ರೆಸ್ಸಿಗೆ ಬಂದ ನರೇಂದ್ರ ಸ್ವಾಮಿ ಅವರಿಗೆ ಗೆಲುವು ಸೋಲಿನ ಇತಿಹಾಸವೇ ಇದೆ. 2023ರಲ್ಲಿ ಗೆದ್ದ ನಂತರ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡ ನರೇಂದ್ರ ಸ್ವಾಮಿ ಮಂಡಳಿಗೆ ಶಕ್ತಿ ತುಂಬಿದರು. ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯನ್ನ ಸ್ಥಾಪಿಸಿದ್ದ ಇಂದಿರಾ ಗಾಂಧಿ ಅವರ ನೆನಪಿನಲ್ಲಿ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸುವರ್ಣ ಮಹೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಿ ರಾಜ್ಯವಲ್ಲ ಇಡೀ ದೇಶವೇ ತಿರುಗಿ ನೋಡುವಂತೆ ಮಾಡಿದ್ದು ಇತಿಹಾಸ. ಹೋರಾಟಗಾರರಾಗಿ, ಶಾಸಕರಾಗಿ, ಸಚಿವರಾಗಿ, ಈಗ ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವ PM ನರೇಂದ್ರಸ್ವಾಮಿ ಅವರಿಗೆ ಡಾಕ್ಟರ್ ಅಂಬೇಡ್ಕರ್ ನ್ಯಾಷನಲ್ ಅವಾರ್ಡ್ ನೀಡಿ ಗೌರವಿಸುತ್ತಿರುವುದು ಗ್ಯಾರಂಟಿ ನ್ಯೂಸ್ಗೂ ಒಂದು ಹೆಮ್ಮೆ.
ಜೋರಾದ ಚಪ್ಪಾಳೆ ಬರಲಿ PM ನರೇಂದ್ರಸ್ವಾಮಿ ಸರ್.
ಆಶ್ಚರ್ಯಕರವಾದಂಥ ರೀತಿಯಲ್ಲಿ ನನ್ನನ್ನು ನೀವು ಗುರುತಿಸಿರ್ತಕ್ಕಂಥದ್ದು ನನಗೆ ಅತ್ಯಂತ ಕೃತಜ್ಞತೆಗಳನ್ನ ನಿಮಗೆ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಆದರೆ ತಾವು ಯಾರೂ ಅಪಾರ್ಥ ಮಾಡ್ಕೋಬೇಡಿ, ನಾನು ಸನ್ಮಾನವನ್ನು ಸ್ವೀಕರಿಸ್ತಾ ಇರಲಿಲ್ಲ, ಈಗ ಹಾರನೂ ಸ್ವೀಕರಿಸ್ತಾ ಇಲ್ಲ. ನಾನೇನೋ ಒಂದು ಶಪಥ ಮಾಡ್ಕೊಂಡಿದ್ದೀನಿ. ಆ ಸಂದರ್ಭ ಬರೋ ತನಕ ಇವೆಲ್ಲನೂ ಸ್ವಲ್ಪ ದೂರ ಇಟ್ಟಿದ್ದೆ. ನನಗೆ ಇಕ್ಕಟ್ಟಿಗೆ ಸಿಕ್ಕಿಸಿ ಇವತ್ತು ಆ ಪ್ರಶಸ್ತಿ ಕೊಟ್ಟರೆ, ಅದಕ್ಕೆ ಕೆಲವೊಂದು ಸನ್ಮಾನವನ್ನು ತಗೊಳ್ಳಿಲ್ಲ, ಅದಕ್ಕೆ ಯಾರು ಬೇಸರ ಪಟ್ಕೋಬೇಡಿ. ಈ ಒಂದು ಸಂದರ್ಭಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ರೋ ಅಥವಾ ಗುರುತಿಸಿದ್ರೋ ಅಥವಾ ಗೌರವಿಸಿದ್ರೋ ನಿಮ್ಮೆಲ್ರಿಗೂ ಚಿರಋಣಿ ಅನ್ನೋದನ್ನು ತಿಳಿಸ್ತಾ, ನಿಮ್ಮ Guarantee News ಯಶಸ್ವಿಯಾಗಿ ರಾಷ್ಟ್ರದ ಒಂದು ಪತ್ರಿಕಾ ಸ್ವಾತಂತ್ರ್ಯವನ್ನು ಎತ್ತಿ ಹಿಡಿತಕ್ಕಂಥ, ಮುನ್ನುಡಿ ಬರೀತಕ್ಕಂಥ ಒಂದು ಸಂಸ್ಥೆಯಾಗಿ ಹೆಮ್ಮರವಾಗಿ ಬೆಳೀಲಿ. ನಿಮ್ಮ ಒಂದು ಹೆಜ್ಜೆ ಗುರುತು ನಾಡಿನಲ್ಲಿ ಶಾಶ್ವತವಾಗಿ ಉಳಿಯುವಂಥ ಕೆಲಸ ಆಗಲಿ ಅನ್ನೋಂಥ ಶುಭದ ನುಡಿಗಳನ್ನ ಹೇಳ್ತಾ, ಈ ಒಂದು ಪ್ರಶಸ್ತಿಗೆ ಮತ್ತೊಮ್ಮೆ ತಮಗೆ ಕೃತಜ್ಞತೆಯಿಂದ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೀನಿ. ಧನ್ಯವಾದ.